ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು, ಶೇರ್ ಕಮೆಂಟ್ ಮಾಡೋದು ಮರೆಯದು.
ಚಂದನಾನ ಬೇರೆ ಹುಡುಗನ ಜೊತೆ ನೋಡಿ ಸಹಿಸೋಕೆ ಆಗ್ತಾ ಇಲ್ಲ. ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಅವಳು ಕ್ಲಾಸ್ ಬಂಕ್ ಮಾಡಿ ಆ ಹುಡುಗನ ಜೊತೆ ಅಷ್ಟು ಅಲ್ಗಿಂಚುತ್ತಾ ಮಾತಾಡುವ ಸಲೀಸು ಏನಿರಬಹುದು? ಅವರೇನಾದರೂ ಲವರ್ಸಾ? ಛೇ, ಈ ಗಂಡು ಬೀರಿಗೆ ಲವರ? ಚಾನ್ಸ್ ಕಡಿಮೆ. ಯಾರಿಗೆ ಗೊತ್ತು, ಇದ್ರೂ ಇರಬಹುದು. ಆದರೂ ಇದನ್ನು ಕ್ಲಿಯರ್ ಮಾಡಿಕೊಳ್ಳೇಬೇಕು. ಆದರೆ ಹೇಗೆ ಎಂದ ಏನೇನೋ ಆಲೋಚಿಸಿದವನಿಗೆ ಯಾವ ಉಪಾಯವೂ ಸಿಗಲಿಲ್ಲ. ಅಂದು ಸುಮ್ಮನೆ ಮನೆಗೆ ತೆರಳಿದ್ದ. ಭರತನಾಟ್ಯ ಹೇಳಿಕೊಡಲು ಸಹ ಅವಳು ಬರದೇ ಇದ್ದಾಗ ಮನಸ್ಸಲ್ಲಿ ಗಲಿಬಿಲಿ ಶುರುವಾಗಿತ್ತು. ಊಟ ತಿಂಡಿ ಕಡೆ ಕೂಡ ಗಮನ ಕೊಡ್ತವ ಅಂದು ನಡೆಯಬೇಕಿದ್ದ ತನ್ನ ವರ್ಕ್ ಮೀಟಿಂಗ್ಸ್ ಕೂಡ ಪೋಸ್ಟ್ಪೋನ್ ಮಾಡಿದ್ದ. ಪ್ರೀತಿಯ ಲಕ್ಷಣ ಅನಿಸುತ್ತೆ ಅಲ್ವಾ? ಮುಂಜಾನೆ ಬೇಗ ಎದ್ದು ಬಸ್ ಕ್ಯಾಚ್ ಮಾಡಿ ಕರೆಕ್ಟ್ ಸ್ಟಾಪ್ ಅಲ್ಲಿ ಇಳಿದು ಕ್ಲಾಸ್ಗೆ ಬಂದು ಕೂತಿದ್ದಳು ಚಂದು. ಎಂದಿನಂತೆ ಇತರ ಕ್ಲಾಸ್ ಮುಗಿಸಿ ಕೂತಿರಲು N R I H R class ಶುರುವಾಗಿತ್ತು. ಕ್ಲಾಸ್ ಒಳಗಡೆ ಬಂದವನು ಎಂದಿನಂತೆ ಅಟೆಂಡೆನ್ಸ್ ಕರೆದಿದ್ದ. ಚಂದನ ಎಂದ ತಕ್ಷಣ ಪ್ರೆಸೆಂಟ್ ಸರ್ ಎನ್ನುವ ಅವಳ ಧ್ವನಿ ಕೇಳಿ ಮನಸ್ಸಿಗೆ ಆನಂದವೋ ಆನಂದ. ಆದರೆ ತೋರಿಸಿಕೊಳ್ಳದವ, ನಿನ್ನೆ ಯಾರ್ಯಾರು ಬಂದಿರಲಿಲ್ಲ, please come on the stage ಎಂದಿದ್ದ. ಇಡೀ ಕ್ಲಾಸ್ ಕೂತಿರಲು ನಿನ್ನೆ ಕ್ಲಾಸ್ ಮಿಸ್ ಮಾಡಿದ್ದ ಚಂದು ಒಬ್ಬಳೇ ಸ್ಟೇಜ್ ಕಡೆ ನಡಿಬೇಕಾಯ್ತು. ಸ್ಟೇಜ್ ಮೇಲೆ ಒಬ್ಬರನ್ನೇ ಕರೆದು ನಿಲ್ಲಿಸಿದಾಗ ನಿಜಕ್ಕೂ ಎಂಥವರಿಗಾದರೂ ಗಾಬರಿ ಸಹಜ. ಹಾಗೆ ಅವಳಿಗೂ ಚೂರು ಗಾಬರಿಯಾಗಿತ್ತು. ಅದು ಅಲ್ಲದೆ ಇವನೇನು ಸನ್ಮಾನ ಮಾಡೋಕೆ ಕರೆದಿದ್ದಾನಾ ಇಲ್ವಲ್ಲ, ಅದಕ್ಕೆ ಚೂರು ಮುಜುಗರ ಪಟ್ಟಿದ್ದು ಸಹಜ. ಯಾಕ್ರಿ ಕ್ಲಾಸ್ ಮಿಸ್ ಮಾಡಿದ್ದು ಎಂದು ಲಾಸ್ಟ್ ಬೆಂಚ್ ಹಿಂದೆ ಇದ್ದ ಗೋಡೆಗೆ ತನ್ನ ಒಂದು ಕಾಲನ್ನು ಒರಗಿಸಿ ಮತ್ತೊಂದರಲ್ಲಿ ನಿಂತವ ಗಡುಸಾದ ಧ್ವನಿಯಲ್ಲಿ ಕೇಳಿದ್ದ. ಹುಷಾರಿರಲಿಲ್ಲ ಸರ್ ಎಂದು ಅವನತ್ತ ನೋಡಿಯೇ ಉತ್ತರಿಸಿದ್ದಳು. ಏನಾಗಿತ್ತು? ಅದೇ ವೇಗದಲ್ಲಿ ಕೇಳಿದ್ದ. ತಲೆನೋವು, ಜ್ವರ ಇತ್ತು, ಅವಳು ಅದೇ ಧಾಟಿಯಲ್ಲಿ ಹೇಳಿದ್ಲು. ಹೌದಾ, ಓಕೆ. ನಿನ್ನೆ ನಾನು ಒಬ್ಬೊಬ್ಬರಿಗೂ ಪಿಕ್ ಆ್ಯಂಡ್ ಸ್ಪೀಚ್ ಕೊಟ್ಟಿದ್ದೆ, ಎಲ್ಲರದು ಮುಗ್ದಿದೆ, ನೀವು ಮುಗಿಸಿ ಎಂದು ಅಲ್ಲೇ ಇದ್ದ ಚಿಟ್ಸ್ ಪಿಕ್ ಮಾಡಿ ಟಾಪಿಕ್ ಮೇಲೆ ಮಾತಾಡಲು ಹೇಳಿದನು. ಹಾಗೆಯೇ ಒಂದು ಚಿಟ್ ಎತ್ತಿಡಿಯಲು ತಾನೇ ಬಂದು ಓದಿದ್ದ. ಟೈಮ್, ಒಳ್ಳೆ ಟಾಪಿಕ್, ಪ್ಲೀಸ್ ಸ್ಟಾರ್ಟ್ ಎಂದು ಅಲ್ಲೇ ಲಾಸ್ಟ್ ಬೆಂಚ್ನಲ್ಲಿ ಕೂತನು. Time is precious, which plays a significant role in everyone's life. We all are aware of the proverb that is, time and tide wait for none. No one can discontinue the flow of time. Once the time is gone, it never comes back ಎಂದು ಇನ್ನೂ ಹೇಳುವಾಗಲೇ ನಿಲ್ಲಿಸಿದವ ಸ್ಟೇಜ್ ಕಡೆ ನಡೆದು ಬಂದಿದ್ದ.
ಅಲ್ವಾ? ಹೋದ ಟೈಮ್ ಮತ್ತೆ ವಾಪಸ್ ಬರಲ್ಲ ಅಂದಮೇಲೆ ಸುಳ್ಳು ಹೇಳಿ ಕ್ಲಾಸ್ ಬಂಕ್ ಮಾಡೋದು ಯಾಕೆ? ನಿಮಗೆ ಇಷ್ಟ ಇಲ್ಲ ಅಂದರೆ ಕ್ಲಾಸ್ಗೆ ಬರಬೇಡಿ, I don't mind. ನಿಮ್ಮಂಥವರು ಬೇಕಿಲ್ಲ ಇಲ್ಲಿ. ಹುಷಾರಿಲ್ಲ ಅನ್ನೋದು, ಹೊರಗಡೆ ಇನ್ಯಾರೋ ಜೊತೆಗೋ ಮೂವತ್ತೆರಡು ಹಲ್ಬಿಟ್ಟು ಕಿಸಿತಾ ಮಾತಾಡೋದು ನಾನ್ಸೆನ್ಸ್. ಕೇಳಿದ್ರೆ ಸುಳ್ಳು ಹೇಳೋದು. ಅದು ಹೇಗೆ ನೀವೆಲ್ಲ ಕ್ಯಾಂಪಸ್ ಸೆಲೆಕ್ಷನ್ ಆಗ್ತೀರಾ ನಾನು ನೋಡ್ತೀನಿ, ಹೋಗಿ ಎಂದು ಒಂದೇ ಉಸಿರಿನಲ್ಲಿ ಕ್ಲಾಸ್ ತಗೊಂಡಿದ್ದ ಗೌರವ್. ಅವನ ಮಾತಿಗೆ ಕಿಂಚಿತ್ತೂ ಟಕ್ಕರ್ ಕೊಡದ ಹುಡುಗಿ ಸೀದಾ ಹೋಗಿ ಬೆಂಚ್ನಲ್ಲಿ ಕೂತಳು. ಹಾಗೆ ಸೀರಿಯಸ್ ಮುಖದಲ್ಲೇ ಕ್ಲಾಸ್ ಮುಗಿಸಿದವ ಸೀದಾ ತನ್ನ ಕ್ಯಾಬಿನ್ ಕಡೆ ಹೋಗಿ ಕೂರಲು ಮನಸ್ಸಿಗೆ ಸಮಾಧಾನವೇ ಇಲ್ಲ. ಇದೇನು ಮಾಡಿದೆ ಗೌರವ್, ಆ ಹುಡುಗಿ ಹತ್ರ ಯಾಕೆ ಅಷ್ಟೊಂದು ವಿಚಿತ್ರವಾಗಿ ಆಡಿದ್ದು ನೀನು? ಅವಳು ಕ್ಲಾಸ್ ಅಟೆಂಡ್ ಮಾಡಿಲ್ಲ ಅಂತ ಈ ಥರ ಕ್ಲಾಸ್ ಮುಂದೆ ನಿಲ್ಲಿಸಿ ಅವಮಾನ ಮಾಡಬಾರ್ದಿತ್ತು. ಫೀಲ್ ಆದ್ಲಾ? ಆದರೆ ಆಗಲಿ ಎಂದು ತನ್ನಲ್ಲೇ ಆಲೋಚಿಸುವಾಗಲೇ ಶಶಾಂಕ್ ಬಂದಿದ್ರು. ಲವ್ ಶುರುವಾಗಿದೆ ಅನ್ನೋದು ಅವನಿಗೆ ತಿಳಿದಿಲ್ಲ ಅನ್ಸುತ್ತೆ. ಬ್ರೋ, ಪ್ರಿನ್ಸಿ ಮೀಟಿಂಗ್ ಕಮ್ ಎಂದು ಕರೆದೊಯ್ದರು. ಅವರು ಹೋಗುವ ಮುನ್ನವೇ ಹುಡುಗಿಯರ ಸಿಆರ್ ಚಂದನ ಮತ್ತು ಹುಡುಗರ ಸಿಆರ್ ನಿಶ್ಚಲ್ ನಿಂತಿದ್ದರು. ಅವರೊಟ್ಟಿಗೆ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಹುಡುಗರು ಲೆಕ್ಚರರ್ ಆಗಮಿಸಿದ್ದರು. ನಿಮ್ಮನ್ನಿಲ್ಲಿ ಕರೆಸಿರುವ ಉದ್ದೇಶ ಇಷ್ಟೇ, ನಮ್ಮ ಕಾಲೇಜಿಗೆ ಮುಂದಿನ ತಿಂಗಳು ಇಪ್ಪತ್ತೈದು ವರ್ಷ ತುಂಬುತ್ತೆ. ಅದನ್ನು ಕೊಂಚ ಅದ್ಧೂರಿಯಾಗಿ ಸೆಲೆಬ್ರೇಟ್ ಮಾಡುವ ಪ್ಲಾನ್ ಅಷ್ಟೇ. ಹೋದ ವರ್ಷ ನೀವೆಲ್ಲ ಇಪ್ಪತ್ನಾಲ್ಕನೇ ವರ್ಷದ ಸಂಭ್ರಮಕ್ಕೆ ಪಾಲ್ಗೊಂಡಿದ್ರಿ. ಸೊ ನಿಮಗೆಲ್ಲ ಇವತ್ತಿನಿಂದ ಮುಂದಿನ ತಿಂಗಳಷ್ಟರಲ್ಲಿ ಪ್ರೋಗ್ರಾಮ್ಸ್ಗೆ ಪ್ರಿಪೇರ್ ಆಗೋ ಸಮಯ ಕೊಟ್ಟು ಈ ಬಾರಿ ಇನ್ನಷ್ಟು ಚಂದವಾಗಿ ಆಚರಿಸುವ ಅಂತ ಎಂದು ಕರೆದ ವಿಚಾರವನ್ನು ತೆರೆದರು ಪ್ರಿನ್ಸಿಪಾಲರು. ಖಂಡಿತ sir, we are so happy ಎಂದು ಶಶಾಂಕ್ ಮತ್ತಿತರರು ಉತ್ತರಿಸಲು ಗೌರವ್ ಕಣ್ಣು ಚಂದನ ನೋಡ್ತಾನೇ ಇತ್ತು, ಅವಳ ಕಡೆಯೇ ಸುಳಿದಿತ್ತು. ಆದರೆ ಈ ಸಲ ನಿಮ್ಮ ಜೊತೆ NRI ಗೌರವ್ ಕೂಡ ಜಾಯ್ನ್ ಆಗ್ತಾರೆ ಎಂದವರು Mister Gaurav, what is your opinion ಎಂದು ಅವನ ಕಡೆ ಮುಖ ಮಾಡಿ ಕೇಳಿದ್ದರು. Sir, sure, let's do, but last year ಹೇಗಾಯಿತು, ಏನು programs, I don't have idea, better if I get you know it ಎಂದು ಕೇಳಿದ್ದೆ. ಹ್ಞೂ ಶಶಾಂಕ್, ನೀವು ಹೆಲ್ಪ್ ಮಾಡಿ, ಡಿಪಾರ್ಟ್ಮೆಂಟ್ ವೈಸ್ ಡಿವೈಡ್ ಮಾಡ್ಕೊಳ್ಳಿ. ಹೇಗಿದ್ರೂ ನೀವು ಗೌರವ್ ಅವರು I T block ಅಲ್ವಾ, ಅದರ ಬಗ್ಗೆ ನೋಡ್ಕೊಳ್ಳಿ, ಮಿಕ್ಕಿದ್ದು ಬೇರೆಯವರು ನೋಡ್ಕೊಳ್ತಾರೆ. ಆದರೆ ಪ್ರೋಗ್ರಾಮ್ಸ್ ಕೊಡುವಾಗ ಮಿಂಗಲ್ ಇರಲಿ, ನಾಡಿದ್ದು ಮತ್ತೆ ಸಿಗೋಣ ಎಂದರು. ಶ್ಯೂರ್ ಎನ್ನುತ್ತಾ ಮತ್ತೊಮ್ಮೆ ಅವನ ಗಮನ ಚಂದನ ಕಡೆ ಸಾಗಿತ್ತು. ಹೊರಗಡೆ ಬಂದ ಚಂದನ ಹಾಗೂ ನಿಶ್ಚಲ್, ಸರ್ ನೆಕ್ಸ್ಟ್ ಏನು ಎಂದು ಶಶಾಂಕ್ನ ಕೇಳಲು, ಚಂದನ ನೀನು ಗೌರವ್ಗೆ ಹೆಲ್ಪ್ ಮಾಡು, ನಮ್ಮ ಲಾಸ್ಟ್ ಇಯರ್ ಸಿ ಡಿ ಇದೆ, ಅದನ್ನು ನೋಡಿ ಪ್ರೋಗ್ರಾಮ್ಸ್ ಲಿಸ್ಟ್ ತಗೋ, ಸರ್ಗೆ ಇದೆಲ್ಲ ಹೊಸತು, you have better idea ಎಂದು you come with me ಎಂದು ನಿಶ್ಚಲ್ ಜೊತೆ ಬೇರೆ ಏನೋ ಪ್ಲಾನ್ ಬಗ್ಗೆ ಮಾತಾಡ್ತಾ ಹೋದರು. ಈಗ ಉಳಿದದ್ದು ಚಂದು ಮತ್ತೆ NRI ಅಷ್ಟೇ. ಬೇರೆ ಆಪ್ಷನ್ ಇಲ್ಲದೆ ಅವನೇ ಧ್ವನಿ ಎತ್ತಿದ್ದ. ಯಾವಾಗ ಲಿಸ್ಟ್ ಸಿಗುತ್ತೆ ನನಗೆ? ಅವನ ಪ್ರಶ್ನೆಗೆ ನಾನು ಪ್ರೋಗ್ರಾಮ್ಸ್ ನೋಡಿದ ಮೇಲೆ ಎಂದು ಉತ್ತರಿಸಿ ಬಿಡೋದ. ಚೂರು ಶಾಕ್ ಆದವ, ನೀವು ಪ್ರೋಗ್ರಾಮ್ಸ್ ಯಾವಾಗ ನೋಡ್ತೀರಾ ಎಂದು ಮರು ಪ್ರಶ್ನಿಸಿದ. ಸಿ ಡಿ ಸಿಕ್ಕಿದ ಮೇಲೆ ಎಂದು ಮುಖ ನೋಡದೆ ಉತ್ತರಿಸಿದ್ಲು. ಸಿ ಡಿ ಎಲ್ಲಿದೆ ಎಂದು ಮತ್ತೆ ಪ್ರಶ್ನಿಸಲು ತಿರುಪತಿಯಲ್ಲಿದೆ ಎಂದು ಸಿಡುಕಿದವಳು ಡಿಜಿಟಲ್ ಲೈಬ್ರರಿಯಲ್ಲಿದೆ. ಕೇಳಬೇಕು ಸರ್ ಎಂದು ಮತ್ತೆ ಸಿಡುಕಿದ್ಲು. ತಾವು ಯಾವಾಗ ಹೋಗೋದು ಅಲ್ಲಿ ಎಂದು ತಾಳ್ಮೆಯಿಂದಲೇ ಕೇಳಿದ. ನಾವು ಸದ್ಯಕ್ಕೆ ಹೋಗಲ್ಲ, ನಮ್ಮ ಪ್ಲೇಸ್ಮೆಂಟ್ ಆಫೀಸರ್ಗೆ ಕ್ಲಾಸ್ ಅಟೆಂಡ್ ಮಾಡೋದು ಮುಖ್ಯ. ಸದ್ಯಕ್ಕೆ ಹೇಳೋದಕ್ಕೂ ಕೇಳೋದಕ್ಕೂ ಇದು ಸಮಯವಲ್ಲ ಎಂದು ಹೊರಟೇ ಬಿಟ್ಲು. ಅವನ ಅಸ್ತ್ರ ಅವನಿಗೆ ಬಿಟ್ಟಿದ್ಲು. ಚಂದನ ಚಂದನ ಎನ್ನುವವನಿಗೆ ಮೀಟ್ ಮೀ ಆಫ್ಟರ್ ಕ್ಲಾಸ್ ಎಂದು ಹೇಳಿದವಳ ಮಾತಿಗೆ ಕೋಪ ಬಂದರೂ ಸದ್ಯ ಅವಳ ಹಳೆ ದಾಟಿಯಲ್ಲಿ ಮತ್ತೆ ಮಾತಾಡಿದ್ದೇ ಅವನಿಗೆ ಖುಷಿ. ನಮ್ಮ ಚಂದು ಸ್ವಭಾವವೇ ಹಾಗೆ, ಯಾವುದನ್ನು ತಲೆಗೆ ಹಚ್ಕೊಳ್ಳೋದಿಲ್ಲ. ಈ Modern ಮಂಜುಳಗೆ ಕೊಬ್ಬು ಹೆಚ್ಚಾಗಿದೆ, ಡಯಟ್ ಪ್ಲಾನಿಂಗ್ ಹೇಳ್ಕೊಡ್ಬೇಕು ಎಂದು ಗುಡುಗಿದವ ಕ್ಲಾಸ್ ಮುಗಿಲಿ, ಗುರುವಿಗೆ ತಿರುಮಂತ್ರ ಕೊಡ್ತಾಳೆ ಇದೇ ಅವಳಿಗೆ ಎಂದು ನಕ್ಕವ ಸದ್ಯ she is normal ಎನ್ನುತ್ತಾ ಹೋದನು. ಸಂಜೆ ತನಕ ಕ್ಲಾಸ್ ಮುಗಿಸಿದವಳು ಸೀದಾ ಡಿಜಿಟಲ್ ಲೈಬ್ರರಿ ಕಡೆ ಹೋಗಿ ಲಾಸ್ಟ್ ಇಯರ್ ಪ್ರೋಗ್ರಾಮ್ಸ್ ನೋಡ್ತಾ ಕೂತಿರಲು ಅವಳನ್ನೇ ಹುಡುಕಿ ಬಂದಿದ್ದ ಗೌರವ್. ಚಂದು, ನೀನು ಇನ್ನು ಯಾವಾಗ ಬರ್ತೀಯಾ ಎಂದು ಕೇಳಿದ ತನ್ನ ಸ್ನೇಹಿತೆ ಶ್ವೇತಾಗೆ, ಶ್ವೇ ಡಾರ್ಲಿಂಗ್ ನೀನು ಹೋಗು, ನಾನು ಬರೋ ಚೂರು ಲೇಟ್ ಆಗುತ್ತೆ, ನಿಂಗೆ ಲೇಟ್ ಆದರೆ ಕಷ್ಟ, ಮದುವೆ ಫಿಕ್ಸ್ ಆಗಿರೋ ಹುಡುಗಿ ಬೇರೆ ಎಂದು ಕಂಪ್ಯೂಟರ್ ಮುಂದೆ ಕೈಯಾಡಿಸುತ್ತಿದ್ದವಳಿಗೆ, ಓಕೆ ಚಂದು, ಅಮ್ಮ ಕಾಲ್ ಮಾಡ್ತಿದ್ದಾರೆ, ನಾನು ಹೊರಡ್ತೀನಿ, ನೀನು ಹುಷಾರು ಎನ್ನುತ್ತಾ ಹೋಗುವವಳಿಗೆ, ಶ್ವೇ ನೀನು ಹುಷಾರು, ನನಗೇನೋ ಕರಾಟೆ ಬರುತ್ತೆ, ಯಾರೂ ಟಚ್ ಮಾಡೋಕ್ಕಾಗಲ್ಲ, ಮಾಡಿದ್ರೆ ಗೊತ್ತಲ್ಲ ನಾವ್ಯಾರು ಅಂತ ಎಂದು ತರಲೆ ಮಾತಾಡಿದವಳಿಗೆ ಬಾಯ್ ಹೇಳಿ ಹೊರಟವಳು ಅಲ್ಲೇ ಇದ್ದ ಗೌರವ್ಗೆ ಸಿಕ್ಕಿ ಚಂದು ಡಿಜಿಟಲ್ ಲೈಬ್ರರಿ ಇರುವುದು ತಿಳಿಸಿ ಹೋದ್ಲು ಶ್ವೇತಾ. ಚೇರ್ ಮೇಲೆ ಪದ್ಮಾಸನ ಹಾಕಿ ಕೂತವಳು ತನಗೆ ಕಷ್ಟ ಕೊಡುತ್ತಾ ಅಡ್ಡ ಬರ್ತಿದ್ದ ಕೂದಲನ್ನು ಗಂಟು ಕಟ್ಟಿ ಅದಕ್ಕೆ ಪೆನ್ ಸಿಕ್ಕಿಸಿ ತಾನು ಹಾಕಿದ್ದ ದುಪ್ಪಟವನ್ನು ಚೇರ್ ಹಿಂದೆ ಹಾಕಿ ಸಿಸ್ಟಮ್ ಮುಂದೆ ಮಗ್ನಳಾಗಿದ್ದ ಚಂದು ಮುಖ ನೋಡಿ ಅಲ್ಲೇ ನಿಂತು ಚೂರು ಗಮನಿಸಿದ್ದ. ಪಕ್ಕದಲ್ಲೇ ಒಂದು ಶೀಟ್ ಹಿಡಿದು ಅದರಲ್ಲಿ ಪ್ರೋಗ್ರಾಮ್ಸ್ ನೋಡ್ತಾ ಲಿಸ್ಟ್ ಮಾಡ್ತಿದ್ದವಳ ಶ್ರದ್ಧೆಗೆ ಅವನ ಮನಸ್ಸು ಕರಗಿತ್ತು. ಆದರೆ ಕರಗಿದ ಮನಸ್ಸನ್ನು ಫ್ರಿಡ್ಜ್ ಒಳಗಡೆ ಇಟ್ಟು ಮತ್ತೆ ಗಟ್ಟಿ ಮಾಡಿಬಿಟ್ಲು. ಅಲ್ಲ, ಈ ಬೀಜಿ ನನ್ನ ಯಾಕೆ ಬೈದದ್ದು ಅಂತ ಯಾರ್ಯಾರೋ ಹೇಗೆಲ್ಲ ಬಂಕ್ ಮಾಡಿ ಸುತ್ತಾಡ್ತಾರೆ, ನಾನೇನು ಮಾಡಿದೆ ಅಂತ ಎಲ್ಲರ ಮುಂದೆ ನಿಲ್ಲಿಸಿ ಸಮಯ ಪ್ರಜ್ಞೆ ಇಲ್ಲ ಅಂತ ದೊಡ್ಡ ದೊಡ್ಡ ವೇದ ವಾಕ್ಯ ಎಲ್ಲ ಅವಮಾನ ಮಾಡಿದ್ದು. ನಾನಾದರೂ ನನ್ನ ಲವ್ವರ್ ಜೊತೆ ಡೇಟಿಂಗಿಗೆ ಹೋಗಿದ್ನಾ ಅಥವಾ ಬಾಯ್ ಫ್ರೆಂಡ್ ಜೊತೆ ಪಾರ್ಟಿಗೆ ಹೋಗಿದ್ನಾ? ಹುಷಾರಿಲ್ಲ ಅಂತ ಕ್ಯಾಂಟೀನಿಗೆ ಹೋಗಿದ್ದೆ ಅಷ್ಟೇ ತಾನೇ, ಅದೆಲ್ಲಿ ನೋಡ್ದೆ ಇವನು ಅಂತ. ಥೋ, ಹತ್ತು ಕಣ್ಣು, ಮೊದಲು ಅವನ ಕಣ್ಣನ್ನು ಕಿತ್ಬಿಡ್ಬೇಕು, ಆಮೇಲೆ ಆ ಶೋ ಕೊಡೋ ಫೇಸು, ಆಮೇಲೆ ಅವನ ಚರ್ಮ ಸುಲಿಬೇಕು, ಆಮೇಲೆ ಪೀಸ್ ಪೀಸ್ ಮಾಡಬೇಕು ಎಂದು ಬೈಕೊಂಡವಳ ಮಾತು ಕೇಳಿಸಿಕೊಂಡು, ಅಯ್ಯೋ ನಿನ್ನ ಕಂಡು ಬೀದಿ ಹೆಣ್ಣೆ, ನಿನಗೆ ಬೈದೆ ಅಂತ ಫೀಲ್ ಮಾಡಿಕೊಂಡು ಎಲ್ಲೋ ಬೇಜಾರಾದೆ ಅಂತ ಅಂದ್ಕೊಂಡೆ, ಈಗ ಅನ್ಸುತ್ತೆ ಇನ್ನೂ ಬೈಬೇಕಿತ್ತು ಕಣೆ ಎಂದು ಕೋಪಗೊಂಡವ ಏನೂ ಕೇಳಿಸೇ ಇಲ್ಲ ಎನ್ನುವಂತೆ ಎಸ್ my lorry, ನಾನು ಲೇಟ್ ಬರೋದು ಎಂದು ಮಾತಾಡ್ತಾ ಒಳಗಡೆ ಬಂದಿದ್ದ. ಅವನು ಒಳಗಡೆ ಬಂದರೂ ಇನ್ನೂ ಕೂತಿದ್ದವಳ ನೋಡಿ Modern ಮಂಜುಳಗೆ ವಿಶ್ ಮಾಡೋ ಸೆನ್ಸ್ ಇಲ್ಲ, ಗೌರವ ಕೊಡಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ಲ ಎಂದು ಮನಸ್ಸಲ್ಲೇ ಬೈ. ಹ್ಞೂ ಎಲ್ಲಿ ತನಕ ಬಂತು ಪ್ರೋಗ್ರಾಮ್ಸ್ ಕತೆ ಎಂದು ಸಿಸ್ಟಮ್ ನೋಡುವಾಗ ಅದೆಲ್ಲಿಗೂ ಬರಲ್ಲ ಬಿಜಿ ಸರ್, ನಾವು ಓಡಿಸ್ಬೇಕು ಎಂದು. ಬಿಜಿನ ಏನದು ಎಂದ. ಬಿಳಿ ಅಲ್ ಅಲ್ಲ ಬಟ್ ಗೌರವ್, ಜಿ ಬಿ ಅಂದರೆ ಎಷ್ಟು ಜಿ ಬಿ ಡೇಟಾ ಅಂತ ಯಾರತ್ರ ಟೀಕೆ ಮಾಡಿದ್ರೆ ಅಂತ ಬಿ ಜಿ ಅಂದೆ. ಬಟ್ ಗೌರವ ಸರ್ ಸೂಪರ್ ಅಲ್ವಾ ಎಂದು ಉಗುಳು ನುಂಗಿದವಳ ವಿಚಿತ್ರ ಲಕ್ಷಣಕ್ಕೆ ಅನುಮಾನ ಬಂದಂತೆ ನೋಟ ತೋರಿದವ, ಸರಿ ನಾನು ಮನೆಗೆ ಹೋಗ್ತೀನಿ, ವಾಟ್ಸಪ್ ಮಾಡು ಲಿಸ್ಟ್ನ, I need to check ಎಂದು ಅವನ ನಂಬರ್ ಕೊಟ್ಟವನು, ನೋಡು this is my personal number, don't share with anyone, ನನಗೆ ಯಾರ್ಯಾರೋ ಕಾಲ್ ಮೆಸೇಜ್ ಮಾಡೋದು ಹಿಡ್ಸೋಲ್ಲ, ಗಾಟ್ it ಎನ್ನಲು ಓಕೆ ಸರ್ ಎಂದಳು. ತಾನು ಲಿಸ್ಟ್ ಮುಗಿಸಿ ಅವನಿಗೆ ವಾಟ್ಸಪ್ ಮಾಡಿ ಎಂದಿನಂತೆ ಬೃಂದಾವನಕ್ಕೆ ಬಂದವಳು ಕ್ಲಾಸ್ ಮುಗಿಸಿ ಇನ್ನೇನು ಹೋಗಬೇಕು, ಅವಳಿಗೊಂದು ತರಲೆ ಐಡಿಯಾ ಬಂದಿತ್ತು. ನನ್ನೇ ಕ್ಲಾಸ್ ಮುಂದೆ ನಿಲ್ಲಿಸಿ ಮುಖಕ್ಕೆ ಮಂಗಳಾರತಿ ಎತ್ತುವಿರಾ ಬೀಚಿ, ಇದೇ ಈಗ ಎಂದು ಸಂಚು ಮಾಡಿ ಅವರ ಕ್ಲಾಸ್ ಗ್ರೂಪಲ್ಲಿ ಗೌರವ್ ಸರ್ ಪರ್ಸ್ನಲ್ ನಂಬರ್ ಎಂದು ಸೇವ್ ಮಾಡಿದ್ದ ನಂಬರ್ ಹಾಕಿ ಐದು ನಿಮಿಷ ಬಿಟ್ಟು ಅದೇನನ್ನಿಸ್ತು ಡಿಲೀಟ್ ಮಾಡೋ ಮನ್ಸು ಮಾಡಿದವಳು ಗಾಬರಿಯಲ್ಲಿ ಡಿಲೀಟ್ ಫಾರ್ ಎವ್ರಿ ಒನ್ ಬದಲು ಡಿಲೀಟ್ ಫಾರ್ ಮೀ ಮಾಡಿಬಿಟ್ಲು. ಬೆವರಿದ್ಲು ಪಾಪ. Yes Catherine, that was really super and let's try latest one ಎಂದು ವಿಡಿಯೋ ಕಾನ್ಫರೆನ್ಸಲ್ಲಿದ್ದವನಿಗೆ ಒಂದೇ ಸಮನೆ ವಾಟ್ಸಪ್ ಮೆಸೇಜ್ ಬರಲು ಶುರುವಾಗಿತ್ತು. ಹೊಸ ನಂಬರ್ಸ್ ಕಾಲ್ ಬೇರೆ ಬರ್ತಿತ್ತು. ಯಾಕೆಷ್ಟು ಮೆಸೇಜ್ ಮತ್ತು ಕಾಲ್ಸ್ ಅನುಮಾನ ಬಂತು ಅವನಿಗೆ. ಚಂದನ ಹಾಗೆ ಓಡಿ ಬಂದವಳು ಎನ್ ಆರ್ I ಬಾಗ್ಲನ್ನ ಬಡ್ದಿದ್ಲು. ಮುಂದೆ ನಿಮ್ಮ ಅಭಿಪ್ರಾಯಕ್ಕೆ ಸ್ವಾಗತ. ಕತೆ ಚಂದ ಅಂತ ಮೆಸೇಜ್ ಮಾಡಿ ಸಪೋರ್ಟ್ ಮಾಡ್ತಿರೋ, ಕಮೆಂಟ್ಸ್ ಮಾಡ್ತಿರೋ ಪ್ರತಿಯೊಬ್ಬ ಸಬ್ಸ್ಕ್ರೈಬರ್ಸ್ಗೂ ತುಂಬ ತುಂಬ thanks. ಈಗ ನೀವು ಗೆಸ್ ಮಾಡಿ, ನಮ್ಮ N R I Gaurav Bhat ಅವರ Modern ಮಂಜುಳಾ ಮಾಡಿರೋ ದೊಡ್ಡ ಗಣಂದಾರಿ ಕಾರ್ಯಕ್ಕೆ ಎಂತಹ ಪನಿಷ್ಮೆಂಟ್ ಕೊಡಬಹುದು ಅಂತ. ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.